ಆಯ್ತು, ನೋಡೋಣ, ಬೇರೆ ಹುಡುಕಿಯೋಣ, ನೋಡೋಣ.
ವಿಡಿಯೋ ಮಾಡ್ತಾನೆ ತಿಳ್ಕೊಳ ನಾನು. ಯಾವಣ ವ್ಯಾಪಾರ ಇದ್ದಾರದು?
ಆಗ್ತಾವು.
ಕರಿ ಕಟ್ಸ್ಕೊಳ.
ಬಟ್ಗಳು.
ಯಾವ ಊರವ್ರು ನೀವು?
ಇದೇ ಊರು ಅಣಸಗನೆ.
ಅನ್ಸಗೇನೆಯಾ? ಯಾವ ಊರಿಗೆ ಐತಾ ಇರೋದು? ಯಾವ ಊರಿಗೆ ಐತಾ ಇರೋದು?
ಯಾವ್ರವ್ರು ನೀವು?
ಎಷ್ಟು ಕಾಯ್ತಾವ?
40,000, 40,600.
40,600.
40,600, 141.
ಚೆನ್ನಮ್ಗೆರೆಗೆ ಆಗಿರೋದಾ? ಅನ್ಸೋಗೆಗೆ ಯಾವತ್ತು ಬಂದ್ರಿ?
ಏನಂದ್ರೆ?
ಅನ್ಸೋಗೆಗೆ ಯಾವತ್ತು ಬಂದ್ರಿ ಜಾತ್ರೆಗೆ?
ಮೊನ್ನೆ ಯಾವಾಗ?
ಬುಧವಾರ ದಿನ. ಹಾಂ, ಇದು ಸ್ವಲ್ಪ ದಿನ ಸ್ಟಾಪ್ ಆಗಿತ್ತು.
ನಡೀತಾ ಅದಲ್ಲ.
7 ವರ್ಷದಿಂದ ನಡೀತಾ ಇದೆ.
7-8 ವರ್ಷನೇ ಆಯ್ತು.
ಹಾಂ. ಫ್ರೇಜ್ ಇಡ್ತಿದ್ರಲ್ಲ ಗೌಡ್ರ, ಈಗೇನು ಇಡ್ತಲ್ಲ ಫ್ರೇಜ?
ಈಗೇನು
ಇಡ್ತಾವ್ರು, ಇಡ್ತಾವ್ರು.
ಇಡ್ತಾ ಇದ್ದೀರಾ?
ಇಲ್ಲ ಇಲ್ಲ, ಇಡ್ತಾವ್ರೆ ವರ್ಷ ವರ್ಷ.
ಈಗೇನು ಫ್ರೇಜು?
ಒಟ್ಟಿಗೆ ಎಲ್ಲರಿಗೂ ಬಕೆಟ್ ಕೊಡ್ತಾರೆ. ಒಳ್ಳೊಳ್ಳೆ ಓರಿಗೆ 5 ಪ್ರೈಸ್ ಇಟ್ಟಿದ್ದಾರೆ.
ಹಾಂ.
ಒಳ್ಳೆ ಓರಿ ಕೂತ್ ಓರಿಗಳಿಗೆ.
ಫ್ರೇಜ್ ಇರ್ತದೆ. ಯಾವತ್ತು ಫ್ರೇಜ್ ಅಣ್ಣ? ಫ್ರೇಜ್ ಯಾವತ್ತು?
ಪ್ರೈಸು ಮಂಗಳವಾರ ಕೊಡ್ಬೋದು.
ಮಂಗಳವಾರ ಕೊಡ್ತಾರಾ?
ತೇರಿನ ದಿನ.
ಹಾಂ ಹಾಂ, ತೇರು ಮಂಗಳವಾರನಾ? ತಮ್ಮ ಹೆಸರು ಅಣ್ಣ? ತಮ್ಮ ಹೆಸರು?
ನನ್ನ ಹೆಸರು ರಾಜಶೇಖರ ಅಂತ.
ಯಾವ ಊರವರು?
ನಮ್ದು ಅರಕಲಗೂಡು ತಾಲೂಕು.
ಹಾಂ.
ಕೊಣನೂರು ಹೋಗ್ಲಿ, ಕೋನಪುರ ಅಂತ.
ನೀವು ದನ ತೊಡಕ್ ಬರ್ತೀರಾ?
ಇಲ್ಲ, ನಮ್ಮ ಹಾಕ ಬಂದಿದ್ದೀವಿ.
ಅಲ್ಲಿಂದ ಬಂದಿದ್ದೀರಾ? ಹಾಂ. ಎಷ್ಟು ಜನ ನೀವು? ಎಷ್ಟು ಮಂದಿ ಬಂದಿದ್ದೀರಿ?
ಜೊತೆ ಇಟ್ಕೊ ಬಂದಿದ್ದೀವಿ.
ಎರಡು ಜೊತೆ ನಡ್ಕೊಂಡಿದ್ದೀರಾ?
ನಿನ್ನೆ ಬಂದು.
ಹಾಂ. ಜಮೀನು?
ಜಮೀನು ಐತೆ.
ಎಷ್ಟು ಎಕರೆ ಇವೆ?
3 ಎಕರೆ.
3 ಎಕರೆ. ತಮ್ಮ ಹೆಸರು?
ರಾಜಶೇಖರ ಅಂತ.
ರಾಜಶೇಖರ್. ಸರಿ ಅಣ್ಣ, ನಿಮ್ಮ ಫೋನ್ ನಂಬರ್ ಹೇಳಿ ಅಣ್ಣ. ಆಯ್ತು.
96 86 13 80 56.
96 86 13 80 56. ಸರಿ ಅಣ್ಣ. ಎಷ್ಟಕ್ಕಾಗಿದ್ದವು?
ತಮ್ಮ ಹೆಸರು ಅಣ್ಣ?
ನನ್ನ ಹೆಸರು ಪೂಜಾರಪ್ಪ ಅಂತ.
ಪೂಜಾರಪ್ಪ, ಕೋಳೂರು.
ಮನೆ ತಳ ಪೂಜಾರಪ್ಪ, ಕೋಳೂರು.
ಕೋಳೂರವರು.
ಹಾಂ, ನಾವು ಇವತ್ತಿಗೆ 3 ದಿನ ಆಯಿತು.
ಯಾವತ್ತು ಬಂದ್ರಿ ಜಾತ್ರೆಗೆ? ಹನಸೋಗೆ ಜಾತ್ರೆ, ದೊಡ್ಡ ಹನಸೋಗೆ ಜಾತ್ರೆ.
ಹಾಂ, ದೊಡ್ಡ ಜಾತ್ರೆ. ಹಾಂ,
ಇಲ್ಲೇನು ಫ್ರೇಜ್ ಉಂಟಾ?
ಪ್ರೈಸ್ ಹೇಳವ್ರೆ, ಇನ್ನೂ ಬರ್ಕೊಂಡು ಹೋಗಿಲ್ಲ.
ಹಾಂ ಹಾಂ, 3 ಫ್ರೇಜು.
ಪ್ರೈಸ್ ಅಂತೆ 3 ಪ್ರೈಸ್. ಹಾಂ,
ಯಾವಾಗ ತಗೊಬಂದ್ರಿ ಕರುಗಳಿವು?
ಇವು ಇದು ಹೇಮಗಿರಿ.
ಹೇಮಗಿರಿಯಲ್ಲಿ ತಗೊಬಂದ್ರಾ? ಏನು ವ್ಯಾಪಾರ ಹೇಳ್ತಾ ಇದ್ದೀರಿ?
ಈಗ 1.40.
1.40 ಹೇಳ್ತಿದ್ದೀರಿ. ಎಲ್ಲಿಗೆ ಬಂದರೂ ಬಿಡ್ತೀರಿ ಫೈನಲ್ ರೈಟು?
ಹಾಂ, ಫೈನಲು ಇವು ಒಂದು 30, 35.
ಫೈನಲ್ ಎಲ್ಲಿಗೆ ಬಂದರೂ ಬಿಡ್ತೀರಿ? 30-35ಕ್ಕೆ ಬಂದರೆ ಬಿಡ್ತೀರಿ. ಕೆಲಸ ಮಾಡಿದವ?
ಒಂದು ಸ್ವಲ್ಪ ಈಗ ಹಚ್ಚಿದ್ದೀನಿ.
ಹಾಂ.
ಹಾಂ ಹಾಂ, ನಮಗೆ ಒಂದು 2 ಎಕರೆ
ಜಮೀನು ಎಷ್ಟು ಎಕರೆ ನಿಮಗೆ? 2 ಎಕರೆ ಜಮೀನವ? ಏನು ಬೆಳಿತೀರಿ?
ಭತ್ತ,
ಭತ್ತ, ಹೊಗೆ ಸೊಪ್ಪು?
ಹೊಗೆ ಸೊಪ್ಪು.
ಹೊಗೆ ಸೊಪ್ಪು ಸರಿ ಗೌಡ್ರೆ, ನಿಮ್ಮ ಫೋನ್ ನಂಬರ್ ಹೇಳಿ ಹಂಗೆ.
8722818496.
8722818496. ಸರಿ ಗೌಡ್ರೆ. ಗೌಡ್ರೆ, ಯಾವ್ರವರು? ಚೆನ್ನಮ್ಗೆರೆ. ಅನ್ಸೋಗೆ ಯಾವತ್ತು ಬಂದ್ರಿ? ಬೆಳಿಗ್ಗೆ ಬಂದ. ವ್ಯಾಪಾರ ಏನು ಹೇಳ್ತಿದ್ರಿ? 2,40,000 ಹೇಳ್ತಾ ಇದ್ದೀರಾ? ಏನು ಬಂದ್ರೆ ಬಿಡ್ತೀರಿ? ಹ್ಞೂ, 2.35 ಬಂದರೆ ಬಿಡ್ತೀರಿ. ಅಲ್ಲಲ್ಲ ಹೆಂಗವೆ? ಎರಡಲ್ಲಿ ನಾಲ್ಕಲ್ಲು. ಕೆಲಸ, ಗಾಡಿ ಕೆಲಸ, ಉಳುಮೆ ಎಲ್ಲನೂ ಮಾಡುವೆ. ನೀವು ಯಾವಾಗ ತಗೊಬಂದ್ರಿ? ಹಾಂ, ದೀಪಾವಳಿ ತಗೊಬಂದ್ರಾ? ನಿಮ್ಮ ಹೆಸರು? ಶ್ರೀಕಂಠಪ್ಪ. ಜಮೀನು ಎಷ್ಟು ಎಕರವೆ? ಸರಿ ಗೌಡ್ರೆ, ಆಯ್ತು.
ಕೊಟ್ಟು ಕೊಡಿ ಪಡಿ ಅಂತ ಹೇಳಿಲ್ಲ. 5,000 ಬಿದ್ದವೆ, 1.5ಕ್ಕೆ ನೆನೆ ವ್ಯಾಪಾರ ಆಗಿದ್ದು. ಅವರು ಹಣ ಹಾಕಿ ಕೊಟ್ಟಿಲ್ಲ, 10 ಕಮ್ಮಿ ಕೊಡೋದಿಲ್ಲ ಅಂದ್ಬಿಟ್ಟು ಅಡಿ ಹಾಕೊಂಡವ್ರೆ. ಲೆಕ್ಕಾಚಾರವಾಗಿ ಇಟ್ಕೊಡ್ತೀನಿ ಬಾ ನೀನು ಕೇಳಿದ್ಕೆ ಅಂತ ನಾನು ಹೇಳಿದ್ದೆ. ಅವರು ಒಂದು ಒಲಿಕೆ ಅಂತ ಕೇಳ್ಕೊಬಾರ್ದು. ನಾನು ಕೇಳೋರಲ್ಲ, ಕೊಡ್ಕೊಂಡೋಗಿ
ಇವ್ರು 4 ಬಿಟ್ಟ ಮೇಲೆ 1 ಬಿಟ್ಬಿಡ್ತೀನಿ ಅಂತ
ಒಂದ ಬೇಕಾದ್ರೆ ನಿಮ್ಮ ನಮ್ಮ ಇದಕ್ಕೆ ಒಂದ ಬೇಕಾದ್ರೆ ನಾನು ಕೇಳಿದ್ರೆ ನಾ ಕೊಡೋದ ಕೊಡ್ತೀನಿ, ಕೊಡಿ. ಅಮ್ಮವಲ್ಲ.
ಯಾವ ಊರಣ್ಣ ನೀವು? ಗೌಡ್ರೆ, ಯಾವ್ರು ಯಾವ್ರವ್ರು ನೀವು? ಇವರು
ಇವ್ರ
ಹಾಂ ಹಾಂ, ಯಾವ್ರು ನೀವು?
ಇವ್ರ ಕೆಡಗ.
ನೀವು ಬೆಡಪುರನಾ?
ನಾವಿಲ್ಲಿ ಬೆಡಪುರ. ಹಾ.
ಯಾವ್ದು ಬಂದ್ರಿ ಜಾತ್ರೆಗೆ? ಜಾತ್ರೆಗೆ ಯಾವ್ದು ಬಂದ್ರಿ?
ಜಾತ್ರೆ ಇವತ್ತು ಬಂದಿರೋದು.
ಯಾವ ಇವ ವ್ಯಾಪಾರ ಆಗಿರೋದು? ಏನು ಬೆಲೆಗೆ ವ್ಯಾಪಾರ ಆದ್ರಿ?
ಇವು ಹಳ್ಕಾರ್ ದನಗಳು.
ಹಾಂ,
ಇವು 1,05,000ಕ್ಕೆ ವ್ಯಾಪಾರ ಆಗವೆ.
ವ್ಯಾಪಾರ ಆಗಿರೋದು. ಈಗ ತೊಗೊಂಡೋಗಿರೋದು ಯಾವ ಊರವರು?
ಇವು ತಗೊಂಡಿರೋದ ಸಾಲ್ಗೊಪ್ಲು.
ಹಾಂ, ಬೆಡಪು ಸಾಲ್ಗೊಪ್ಪುರನಾ? ಹಾಂ, ಹಸಿಂಗಾವಲು ಎಲ್ಲ ಇಲ್ಲೇ ಅಣ್ಣ ತಮ್ಮದಿರ ಆಗೋದ್ರಿ ಅತ್ತಗೆ.
ಕೈ ಕೈ ಹಿಡ್ಕೊಳ್ಳಿ ಈಗ ಹೋಗ್ಲಿ.
ಹಾಂ, ಸರಿ ಗೌಡ್ರೆ, ಆಯಿತು. ನಿನ್ನೋ ಮಗ ಇತ್ತು ಈಗ ಕೊಟ್ಟಿದ್ದೋ ಯಾರಿಗೆ?
ನಮ್ಮವಯ್ಯ. ನಾವು ಕೊಟ್ಟಿರೋದು ಅವ್ರಿಗೆ.
ಅವ್ರಿಗೆ. ಸರಿಯಪ್ಪ, ಎಷ್ಟು ಹೋದ?
1 3.5.
1 3.5. ಯಾವ ಊರು ಆಗಿರೋದು?
ಯಾವ ಗೊತ್ತಿಲ್ಲ, ಸಾಲೆ ಗೊಪ್ಲು ಅಂತಾರೆ.
ಹಾಂ, ಸರಿಯಪ್ಪ. ಯಾವ ಊರಣ್ಣ?
ಅಣ್ಣ ದಮ್ಮನಹಳ್ಳಿ.
ದಮ್ನಳ್ಳಿ. ಹನಸೋಗೆ ಜಾತ್ರೆಗೆ ಯಾವತ್ತು ಬಂದ್ರಿ?
ಅಣ್ಣ ನೆನ್ನೆ ಬಂದು.
ವ್ಯಾಪಾರ ಏನು ಹೇಳ್ತಿದ್ರಿ ಇವ?
ಅಣ್ಣ 1.22.
ಅಲ್ಲಲ್ಲೇ ಯಾವ ರೀತಿ ಅವೆ?
ಅಲ್ಲೆಲ್ಲ ಆಗಿಲ್ಲ ಇನ್ನು.
ಇನ್ನೂ ಆಗಿಲ್ಲ ಅಲ್ಲೂ.
ಇನ್ನೂ ಆಗಿಲ್ಲ.
ಇಲ್ಲಿ ಫ್ರೇಜ್ ಉಂಟಾ?
ಹಾಂ, ಪ್ರೈಸು.
ಹನಸೋಗೆ ಜಾತ್ರೆಲಿ ಫ್ರೇಜ್ ಉಂಟು. ಪ್ರತಿ ವರ್ಷ ಕೊಡ್ತಾರಾ?
ಪ್ರತಿ ವರ್ಷ ಕೊಡ್ತಾರೆ.
ಎಷ್ಟು ಕೊಡ್ತಾರೆ ಫ್ರೇಜು?
ಪ್ರೈಸು 7,000, 5,000, 3,000 ಹಿಂಗೆಲ್ಲ ಕೊಡ್ತಾರೆ.
ಹಾಂ ಹಾಂ
ಓರಿಗಳ್ಗೆ 10,000, 7,000, 5,000 ಹಿಂಗೆ ಕೊಡ್ತಾರೆ.
ಹಾಂ ಹಾಂ.
ಕಟ್ಸ್ಗಳ್ಗೆ 5,000, 7,000, 5,000, 3.
ಕೆಲಸ ಮಾಡಿದವಾ?
ಕೆಲಸ ಮಾಡೋಣ.
ನೀವೆಲ್ಲಿ ತಗೊಬಂದಿದ್ದು?
ಅಣ್ಣ ನಾವು ಹಳ್ಳಿ ಮೈಸೂರು.
ಹಳ್ಳಿ ಮೈಸೂರು. ಎಷ್ಟು ದಿನ ಆಯ್ತು ತಗೊಬಂದು? ಎಷ್ಟು
6-6 ತಿಂಗಳಾಯ್ತು.
ಈಗ ಫೈನಲ್ ಎಷ್ಟಾದರೂ ಬಿಡ್ತೀರಿ?
1.5, 1.10, 1.5, 1 ಆಚೆ ಈಚೆ ಬಂದು.
ಒಂದು ಅಯ್ಯೋ. ಏನು ಓದ್ತಾ ಇದ್ದಿ?
ನಾನು ಸೆಕೆಂಡ್ ಡಿಗ್ರಿ ಹೋಗಿ PUCಗೆ ಬಿಟ್ಬಿಟ್ಟು ಡಿಗ್ರಿ ಮಾಡ್ತೇವೆ.
ಇನ್ಕಮ್ ಡಿಗ್ರಿ ಮಾಡ್ತಾಯಿದೀಯಾ? ಜಮೀನು ಎಷ್ಟು ಎಕರೆವೆ?
ಒಂದು 3 ಎಕರೆ, ಒಂದು 2 ಎಕರೆ, ಒಂದು ಅವೇ ಒಂದು 5 ಎಕರೆ.
ಏನು ಬೆಳಿತೀರಿ?
ಎಲ್ಲ ಹೊಗೆ ಸೊಪ್ಪು.
ತಂಬಾಕು.
ಹೊಗೆ ಸೊಪ್ಪು, ಭತ್ತ, ರಾಗಿ.
ತಮ್ಮ ಹೆಸರು?
ನಮ್ಮ ಹೆಸರು ಪುನೀತ್ ಅಂತ.
ಅವನ ಹೆಸರು? ನಿಮ್ಮ ಫೋನ್ ನಂಬರ್ ಹೇಳು.
89 71 19 26 40.
ಸರಿಯಪ್ಪ, ಆಯಿತು.
ಯಾವ ಅಲ್ಲೊಂದು ಜೊತೆ ವ್ಯಾಪಾರ ಐತೆ ಸರ್?
ಹ್ಞೂ,
ಅಲ್ಲೊಂದು ಜೊತೆ ಕರೆ ವ್ಯಾಪಾರ ಐತೆ.
ಇಲ್ಲಿ ಬಾ, ಟೀ ಕುಡ್ಕೊಂಡು ಹೋಗೋಣ.